ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಕಡೆಯಿಂದ ಈಗಷ್ಟೇ ಒಂದು ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಪ್ರೋಮೋದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾರೆ, ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿರುವಂತದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆ, ಈ ವಾರ ಬಿಗ್ ಬಾಸ್ ಮನೆ ಸಾಮ್ರಾಜ್ಯ ಆಗಿರುವಂತದ್ದು. ಆ ಸಾಮ್ರಾಜ್ಯಕ್ಕೆ ನಮ್ಮ ಮಂಜು ಅವರು ರಾಜನಾಗಿರುವಂತದ್ದು. ಮನೆ ಮಂದಿ ಎಲ್ಲ ಅವ್ರನ್ನ ಸೇವೆ ಮಾಡ್ಕೊಂತ ಆ, ಸೇವಕ ಸೇವಕರಾಗಿ ಆ, ಅವ್ರಿಗೆ ಕೆಲಸನ ಮಾಡ್ಕೊಂಡ್ ಕೊಡ್ತಿರುವಂತದ್ದು. ಸೊ ಇದರಲ್ಲಿ ನಿನ್ನೆ ಬಿಗ್ ಬಾಸ್ ಟೀಮು ಒಂದಷ್ಟು ಚಟುವಟಿಕೆಗಳನ್ನ ಕೊಟ್ಟಿದ್ರು ಮಂಜು ಅವ್ರಿಗೂ ಕೂಡ. ಆ ಮತ್ತೆ ಆ, ನೋಡೋದಕ್ಕೂ ಕೂಡ ತುಂಬಾ ಎಮೋಷನ್ ಆಗಿ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು ನಿನ್ನೆ ಎಪಿಸೋಡ್. ಅದೆಲ್ಲ ಬಿಟ್ರೆ ಈ ವಾರ ಈ ವಾರದ ನಾಮಿನೇಷನ್ ಹೀಗೆ ಶುರುವಾಗಿರುವಂತದ್ದು. ಆ ಪ್ರೋಮೋದಲ್ಲಿ ತಿಳಿತಿರೋದು ಏನಪ್ಪಾ ಅಂದ್ರೆ, ಆ ಗೌತಮಿ ಹಾಗೂ ಮೋಕ್ಷಿತಾ ಅವರು ಆ ನಮ್ಮ ತ್ರಿವಿಕ್ರಮ್ ಹೆಸರನ್ನ ತಗೊಂತಿರುವಂತದ್ದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಆ ಅಂದ್ರೆ ಮಂಜು ವಿರುದ್ಧ ಆ ಮೋಕ್ಷಿತಾಗೆ ಹೇಳಿದ್ರಂತೆ. ಆ ಒಂದು ವಿಷಯನ ಮಂಜು ಅವ್ರಿಗೆ ಹೇಳಿದಾಗ ಆ ಈ ಒಂದು ಆ ವಾದ ವಿವಾದ ಮಂಜು ಸಾರಿ ಮಂಜುನು ಕೂಡ ಆ, ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ನಡುವೆ ಆ, ನಡೆಯುವಂತ ವಾದ ವಿವಾದ. ಅದರಲ್ಲಿ ಆ ಮಂಜು ಅವರು ಸಾಥ್ ಕೊಟ್ಟಿರುವಂತದ್ದು ನಮ್ಮ ಮೋಕ್ಷಿತಾಗೆ. ಮತ್ತೆ ಆ, ಗೌತಮಿಯವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರುವಂತದ್ದು. ಆ, ಗೌತಮಿಯವರು ಕೂಡ ತ್ರಿವಿಕ್ರಮ್ ಅವ್ರಿಗೆ ಆ ನಾಮಿನೇಟ್ ಮಾಡಿರುವಂತದ್ದು. ಸೊ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಯಾವ ರೀತಿ ನಡೀತಿದೆ ಅಂದ್ರೆ, ಹೌದು, ಆ ಒಂದು ಬಿಲ್ಲು ಬಾಣ ಕೊಟ್ಟಿರ್ತಾರೆ. ಆ ಒಂದು ಬಾಣಗೆ ಅವರ ಒಂದು ಫೋಟೋನ ಹಾಕ್ಬಿಟ್ಟು ಒಂದು ವಾಲ್ಗೆ ಹೊಡಿಬೇಕಾಗಿರುತ್ತೆ. ಆ ವಾಲಿಂದ ಆಚೆ ಹೋದ್ರೆ ಅವರ ಆತ ನಾಮಿನೇಟ್ ಆಗ್ತಾನೆ ಅಂತ ಅನ್ನುವಂಥದ್ದು. ಮತ್ತೆ ಆ ಯಾವ ಒಂದು ಕಂಟೆಸ್ಟೆಂಟ್ಸ್ ಬಂದು ಯಾರನ್ನ ನಾಮಿನೇಟ್ ಮಾಡ್ಬೇಕು, ಅವರ ಯಾರನ್ನ ನಾಮಿನೇಟ್ ಮಾಡ್ಬೇಕು ಅವ್ರ ಹೆಸರು ಹೇಳಿ ಒಂದು ಸರಿಯಾದ ಕಾರಣನ ಕೊಟ್ಟು ಆ, ಆ, ಒಂದು ನಾಮಿನೇಷನ್ ಪ್ರಕ್ರಿಯೆ ಈ ಈ ರೀತಿ ನಡೆಯುತ್ತಲ್ಲ. ಸೊ ಇದರಲ್ಲಿ ಮಂಜು ಅವ್ರಿಗೆ ಆ, ಆ ಒಂದು ನಾಮಿನೇಷನ್ ಕೊಟ್ಟಿರುವಂತ ರೀಸನ್ ಕರೆಕ್ಟ್ ಆಗಿತ್ತು ಅಂದ್ರೆ ಅವ್ರು ಕೊಡುವಂತ ಜಡ್ಜ್ಮೆಂಟ್ ಮೇಲೆ ಆ ಒಂದು ಬಾಣನ ಬಿಡಬೇಕಾಗಿರುತ್ತೆ. ಸೊ ಆ ಬಾಣ ಏನಾದ್ರೂ ಆ ಒಂದು ವಾಲ್ ಬಿಟ್ಟು ಆಚೆ ಹೋಯ್ತು ಅಂದ್ರೆ ಅವರು ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಾರೆ ಅಂತ ಅರ್ಥ. ಸೊ ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿರುವಂತದ್ದು. ಆ ನೋಡೋಣ ಆ, ಈ ವಾರ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅಂತ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.